ಶಿಕ್ಷಕರೇ ತಮಿಳು ಕೂಡ ಗೊತ್ತು ಸುಮಂತ್ ಎಂಬಂತಹ ಒಬ್ಬ ಯೂಟ್ಯೂಬರ್ ಗೋಲ್ಡನ್ ಕನ್ನಡಿಗೂ ಚಾನಲ್ ನ ಯೂಟ್ಯೂಬರು ಮದ್ದೂರ್ ನಾನು ಅಂತೆ ನನ್ನ ಮೇಲೆ ತುಂಬಾನೇ ಆರೋಪಗಳನ್ನ ಮಾಡಿದ್ದ ಏನು ಧರ್ಮಸ್ಥಳದ ವಿರುದ್ಧ ವಿಡಿಯೋವನ್ನ ಮಾಡೋದಕ್ಕೆ ನಾನು ದುಡ್ಡನ್ನ ತಗೊಂಡಿದ್ದೀನಿ ಮತ್ತೆ ಬೇರೆಯವರಿಗೆ ನಾನು ಫಂಡ್ಸ್ ಅನ್ನ ಮಾಡಿಸಿದ್ದೀನಿ ಮತ್ತೆ ಆತನಿಗೂ ನಾನು ಫಂಡ್ಸ್ ಅನ್ನ ಮಾಡ್ತೀನಿ ಬಾ ಅಂತ ನನ್ನ ಜೊತೆ ಕರೆದಿದ್ದೀನಿ ಅಂತ ಅವನಲ್ಲಿ ಹೇಳಿದ್ದಾನೆ ಅಂಡ್ ಅದರ ಜೊತೆಗೆ ನನ್ನ ಹತ್ರ ಏನು ಕ್ಯಾಮ್ರಾ ಇದೆ ಕ್ಯಾಮ್ರಾ ಸಹ ಈಗ ಯಾರು ಸೋಜನೆಯ ಪರ ಹೋರಾಟಗಾರರು ಇದಾರೆ ಮಹೇಶ್ ಶೆಟ್ಟಿ ತಿಮ್ಮುರಡ್ಡಿ ಅವರು ನನಗೆ ಕೊಡ್ಸಿದ್ದಾರೆ ಅಂತ ಅವನಲ್ಲಿ ಹೇಳಿದ್ದಾರೆ ಸೊ ಇಷ್ಟೆಲ್ಲ ಅಲಿಗೇಷನ್ಸ್ ಮಾಡಿದ್ದಾರೆ ಮಾಡಿದರೆ ಗೊತ್ತು ಎಲ್ರಿಗೂ ಇವೆಲ್ಲ ಸುಳ್ಳು ಅಂತ ನ್ಯೂಸ್ನ ಚಂದನ ಕಂಪ್ಲೀಟ್ ಆಗಿ ಎಕ್ಸ್ಪೋಸ್ ಮಾಡತ್ತು ಅವ್ನ ಹಿಂದೆ ಇದ್ದಂಥ ವ್ಯಕ್ತಿಗಳನ್ನು ಸಹ ಎಕ್ಸ್ಪೋಸ್ ಮಾಡತ್ತು ಅವನು ತುಂಬಾ ಆಡಿಯೋಸ್ಗಳು ವೈರಲ್ ಆದವು ಆದರೆ ಇದುವರೆಗೂ ನಾನು ಅವನಿಗೆ ನನ್ನ ವಿರುದ್ಧ ಏನು ಹೇಳಿದ್ಯಾ ಅದಕ್ಕೆ ದಾಖಲೆ ತೋರಿಸು ಅಥವಾ ಅದಕ್ಕೆ ಟಾಂಗ್ ಕೊಡುವಂತ ಒಂದು ವಿಡಿಯೋವನ್ನ ಮಾಡಿರಲಿಲ್ಲ ಬಟ್ ನೆಕ್ಸ್ಟ್ ಈಗ ನಾನು ಏನು ಕೇಳೋದಿಲ್ಲ ದಾಖಲೆ ತೋರಿಸು ಹಾಗೆ ಹೇಗೆ ಅಂತ ಯಾಕಂದ್ರೆ ನನಗೆ ಅದ್ರ ಬಗ್ಗೆ ಮಾತನಾಡಿ ಆಗಿದೆ ಬೇರೆ ಮಾಧ್ಯಮಗಳಲ್ಲಿ ಸೊ ನಾನು ಈ ಒಂದು ವಿಡಿಯೋದಲ್ಲಿ ಅವನಿಗೆ ಹೇಳುವಂಥದ್ದು ಇಷ್ಟೇನೆ ನನಗೆ ನೀನು ಫ್ರೆಂಡ್ ಅಂತ ಹೇಳಿದೆಯಲ್ವಾ ಅಷ್ಟು ಪ್ರೂವ್ ಮಾಡು ಸಾಕು ಏನೋ ಐದು ವರ್ಷದಿಂದ ಫ್ರೆಂಡ್ ವರ್ಷದಿಂದ ಫ್ರೆಂಡ್ ಅಂತ ಹೇಳ್ತಾನೆ ಅಷ್ಟು ಪ್ರೂವ್ ಮಾಡಪ್ಪ ಸಾಕು ನೀನು ಅಷ್ಟು ಪ್ರೂವ್ ಮಾಡಿದ್ರೆ ನೆಕ್ಸ್ಟ್ ಏನೇ ಆರೋಪ ಮಾಡಿದ್ರೆ ಖಂಡಿತವಾಗ್ಲೂ ಓಡಿಸ್ಕೊಡ್ತೀನಿ ಯಾವ ಊರು ಅನ್ನೋದೇ ಗೊತ್ತಿಲ್ಲ ಏನ್ ನಿಮ್ಮ ಹತ್ರ ಯಾವ್ದು ಶ್ರೀರಂಗಪಟ್ಟಣ ಶ್ರೀರಂಗಪಟ್ಟಣ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ಅಂತ ಹೇಳಿದ್ರೆ ನನ್ನ ಊರ್ ಬಂದು ಹಾಸನ ಜಿಲ್ಲೆ ಚಂದ್ರಾಯಪಟ್ಟಣ ಸೊ ಅದೇ ಈಗ ನಾನು ಎಕ್ಸ್ಪೋಸ್ ಮಾಡೋ ಅವಶ್ಯಕತೆ ಇಲ್ಲ ಅವನೇ ಈಗ ತುಂಬಾನೇ ಆಡಿಯೋ ರೆಕಾರ್ಡಿಂಗ್ ಲೀಕ್ ಮಾಡಿಸ್ಕೊಂಡು ಎಕ್ಸ್ಪೋಸ್ ಆಗಿದ್ದಾನೆ ಇದರಿಂದ ಹೇಳ್ತಾರಲ್ಲ ಒಂದು ಚಿಕ್ಕ ಮೀನ್ ಇದೆ ಒಂದು ದೊಡ್ಡ ಮೀನು ಪ್ರೂವ್ ಆಗೋಯ್ತು ಕಾಲ್ ರೆಕಾರ್ಡಿಂಗ್ ಏನು ಎಲ್ಲ ಕಡೆ ಅರಿಬಿಟ್ಟಿದ್ರು ಆ ಹುಡುಗನ ಹತ್ರನೇ ಮಾತನಾಡಿಸ್ತೇನೆ ಬ್ರೋ ಈಗ ಏನೆಲ್ಲ ಹೇಳಿದ್ದ ಯಾವ ತರ ಟ್ರೆಡ್ ಮಾಡ್ತಾ ಇದ್ದಾನೆ ಅದೇ ಈಗ ಅವರು ನನ್ನ ಜೊತೆ ಏನೇನೆಲ್ಲ ಮಾತಾಡಿದ್ದಾರೆ ಅದು ಪಿನ್ ಟು ಪಿನ್ ರೆಕಾರ್ಡ್ಸ್ ಇದೆ ಅವರು ಇವ್ರಿಗೆ ಇವ್ರಿಗೆಲ್ಲ ಧರ್ಮಸ್ಥಳದಲ್ಲಿ ಇವ್ರ ಮೇಲೆ ಹಲ್ಲೆ ಆಯಿತು ಅದೆಲ್ಲ ಪ್ಲಾನ್ ಇದೆಲ್ಲ ನನ್ನ ಹತ್ರ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾ ನಾನು ಅವ್ರು ಮಾತಾಡಿದ್ರೆ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಅವ್ರ ಏನೇನೆಲ್ಲ ಅಂತ ಮಾಡಿದ್ರು ಏನೇನೆಲ್ಲ ಮಾಡ್ತಾ ಎಲ್ಲ ರೆಕಾರ್ಡ್ಸ್ ಇದೆ ಒಂದೊಂದಾಗಿ ಎಲ್ಲಾನು ಯೂಟ್ಯೂಬ್ ಅಲ್ಲಿ ಬಿಡ್ತಾ ಹೋಗ್ತೀನಿ ಅದಾದ್ಮೇಲೆ ಈಗ ಜನಗಳಿಗೆಲ್ಲ ಗೊತ್ತಾಗ್ಬಿಟ್ಟಿದೆ ಈಗ ಸುಮಂತ್ ಏನ್ ಮಾಡ್ತಾ ಇದ್ದಾರೆ ಅವ್ರ ಯಾ ಸೇರ್ಕೊಂಡು ಏನೇನ್ ಮಾಡ್ತಾ ಇದಾರೆ ಅಂತ ಜನಗಳಿಗೆಲ್ಲ ಗೊತ್ತಾಗಿದೆ ಆದ್ರೆ ಅವ್ರು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗ್ಬೇಕು ಹಾಗೆ ಅಲ್ಲಿ ಏನೇನು ನಡೀತಿದೆಯೋ ಅದೆಲ್ಲ ಸತ್ಯ ಹೊರಗಡೆ ಬರಬೇಕು ಅಲ್ಲಿವರೆಗೂ ಮತ್ತೆ ಸೌಜನ್ಯ ತಾಯಿಗೆ ನ್ಯಾಯ ಸಿಗಬೇಕು ಅಲ್ಲಿಗಂಟು ಎಲ್ಲ ಹೋರಾಡೋಣ ಇದ್ರ ಜೊತೆಗೆ ಇವ್ರಿಗೆ ಇವ್ರ ಮೇಲೆಲ್ಲ ಹಲ್ಲೆ ಆಯಿತು ಅವರು ನನ್ನ ಹತ್ರ ಏನು ಹೇಳ್ಕೊಂಡಿದ್ರು ಅಂದರೆ ಇವರು ನಾಲ್ಕು ವರ್ಷದಿಂದ ಫ್ರೆಂಡು ನೀವೇ ಆ ಫ್ರೆಂಡು ನನಗೆ ಇವರು ನಿಮ್ಗಿಂತ ಫ್ರೆಂಡು ಇವರು ಹೊಡೆದಿದ್ದು ಪಾಪ ನನಗೆ ನ್ಯಾಯ ಅನ್ನಿಸ್ತಿಲ್ಲ ಬೇಜಾರಾಯಿತು ಆ ಥರ ಎಲ್ಲ ಹೇಳ್ಕೊತಾ ಇದ್ರು ಅದನ್ನು ನಾನು ರೆಕಾರ್ಡ್ ಕೂಡ ಮಾಡ್ಕೊಂಡು ಎಲ್ಲ ಕಡೆ ಶೇರ್ ಮಾಡಿದ್ದೀನಿ ನೀವು ಅದನ್ನ ಕೇಳಿಸ್ಕೊಂಡಿರ್ತೀರಾ ಅಲ್ಲೇ ಗೊತ್ತಾಗ್ತಿದೆ ಇವ್ರಿಗೆ ಹೊಡೆದಿರೋದೆಲ್ಲ ಪ್ರೀಪ್ಲಾನ್ ಅಂತ ಇದರಿಂದ ಯಾರ್ಯಾರಿದ್ದಾರೆ ಯಾರ್ಯಾರ ಸೇರ್ಕೊಂಡು ಪ್ರೀಪ್ಲಾನ್ ಮಾಡಿದ್ದು ಯಾಕೆ ಮಾಡಿದ್ದು ಅದೆಲ್ಲ ಸುಮಂತ್ ಅವರು ಸುಮಂತ್ ಅವ್ರಿಗೆ ಗೊತ್ತಿರುತ್ತೆ ಮುಂದಿನ ದಿನದಲ್ಲಿ ನಿಮಗೆಲ್ಲ ಗೊತ್ತಾಗುತ್ತೆ ಅಂಡ್ ಇನ್ನೊಂದು ಕೊನೆಯದಾಗಿ ಇದು ಧರ್ಮಸ್ಥಳದ ಪೊಲೀಸ್ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳುವಂತದ್ದು ನಿಮ್ಮ ಮೇಲೆ ನನಗೆ ಕಂಪ್ಲೀಟ್ ಆಗಿ ರೆಸ್ಪೆಕ್ಟ್ ಇದೆ ಯಾಕಂದ್ರೆ ನೀವು ಅವತ್ತು ನನ್ನ ಜೀವವನ್ನ ಮಾಡಿದ್ರ ಅವತ್ತು ನೀವು ಬರ್ಲಿಲ್ಲ ಅಂದಿದ್ರೆ ನಮ್ಮ ಒಂದು ಜೀವನೇ ಉಳಿತಾ ಇರಲಿಲ್ಲ ಆ ಯಾರು ಒಬ್ರು ಪಿ ಸಿ ಬಂದು ಕಾಪಾಡಿದ್ರು ಅವ್ರ ಹೆಸರು ನಂಗೆ ಗೊತ್ತಾಗ್ತಿಲ್ಲ ಅದರ ನಂತರ ಪಿ ಎಸ್ ಐ ಅವರೇ ಖುದ್ದಾಗಿ ಬಂದು ನಮ್ಮ ಸ್ಟೇಟ್ಮೆಂಟ್ ಎಲ್ಲ ತಗೊಂಡ್ರು ಬಟ್ ಬೇಜಾರಾಗುವಂತಹ ಒಂದು ವಿಷಯ ಏನು ಅಂದ್ರೆ ಇದುವರೆಗೂ ನಮ್ಮ ಮೇಲೆ ಅಷ್ಟು ಜನ ಅಲ್ಲೇ ಮಾಡಿದ್ರು ಹದಿನೈದು ಇಪ್ಪತ್ತು ಜನ ಅದರಲ್ಲಿ ಒಬ್ಬರು ಅರೆಸ್ಟ್ ಆಗಿದ್ದ ಬಿಟ್ರೆ ಇನ್ನು ಕೂಡ ಅರೆಸ್ಟ್ ಆಗ್ಲಿಲ್ಲ ಗೊತ್ತ ನಿಮ್ಮ ಮೇಲೆ ಪ್ರೆಷರ್ ಇರುತ್ತೆ ಅರ್ಥ ಮಾಡ್ಕೊಳ್ತೀವಿ ಬಟ್ ಈಗ ಏನು ಅಂದ್ರೆ ನಿಮ್ಗು ಕೂಡ ಈ ವಿಷಯ ಗೊತ್ತಿತ್ತಾ ಇಲ್ವಾ ಅನ್ನುವಂಥದ್ದು ಗೊತ್ತಿಲ್ಲ ಪ್ರೀ ಪ್ರೀಪ್ಲಾನ್ ಅನ್ನುವಂಥದ್ದು ಈಗ ಪ್ರೂಫ್ ಸಿಕ್ಕಿದೆ ಅಂತಾನೆ ಹೇಳ್ಬಹುದು ಪ್ರೀಪ್ಲಾನ್ ಅಟ್ಯಾಕ್ ಅನ್ನುವಂಥದ್ದು ಸೊ ದಯವಿಟ್ಟು ಈಗ ಏನು ನಮ್ಮ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ರು ಸೊ ಅವ್ರು ಬೇಡ ಅಟ್ ಪ್ರೀ ಪ್ಲಾನ್ ಅನ್ನುವಂಥದ್ದು ವಿಷಯ ತಿಳ್ಕೊಂಡಂತ ಹುಡುಗನೇ ಈಗ ಬಯಬಿಟ್ಟು ಹೇಳಿದಾನೆ ಅವನನ್ನ ವಿಚಾರಣೆಗೆ ತಗೊಂಡು ಸೊ ದಯವಿಟ್ಟು ನಮ್ಗೆ ನ್ಯಾಯವನ್ನ ಕೊಡಿಸಬೇಕು ಈಗ ನೋಡಿ ಅವ್ರ ಎಲ್ಲರೂ ಕೂಡ ಈಗ ಬೇಲ್ ತೊಗೊಂಡು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ ಮತ್ತೆ ಅವರು ಹಲ್ಲೆಗೆ ಯತ್ನಿಸಿದ್ದಾರೆ ಕುಡ್ಲ ರಮೇಶ್ ಅಜಯ್ ಅವ್ರ ಮೇಲೆ ಇವೊಂದು ನಾಲ್ಕೈದು ದಿನಗಳ ಹಿಂದೆ ಸೊ ನಾವುಗಳು ಈ ಒಂದು ಮಾತನ್ನ ಹೇಳ್ಬಾರ್ದು ಆಕ್ಚುಲಿ ಅಗ್ಲಿ ಎಲ್ದ ನಿಮ್ಮ ರೆಸ್ಪೆಕ್ಟ್ ಇದೆ ಬಟ್ ಕಾರಣ ಅಂತ ಅಥವಾ ಬೇರೆಯವ್ರು ಕೂಡ ಅನ್ಕೊಳ್ಳುವಂಥದ್ದು ಮುಂದೆ ಏನಾದ್ರು ಆಯ್ತು ಅಂದ್ರೆ ನೀವೇ ಅದಕ್ಕೆ ಪೊಲೀಸ್ನವ್ರ ನೇರವಣೆ ಆಗಿರ್ತೀರ ಸೊ ನೀವುಗಳು ಅವ್ರನ್ನ ಇಷ್ಟೆಲ್ಲ ಸಾಕ್ಷಿಗಳು ಸಿಕ್ಕ ನಂತರವೂ ಕೂಡ ಅವ್ರಿಗೆ ಶಿಕ್ಷಣ ಕೊಡಿಸ್ಲಿಲ್ಲ ಅಂದ್ರೆ ಸೊ ಮುಂದೆ ನಮ್ಗೆ ಅಲ್ಲೇ ಅಲ್ಲೇ ಅಂದರೆ ಆಗಲಿ ಆಗ್ಲಿಲ್ಲದಾಗೆ ನೀವೇ ಕಾರಣ ಆಗ್ತೀರಂತ ನಾವು ಹೇಳಬೇಕಾಗುತ್ತೆ ನಾನು ಹೇಳಲಿಲ್ಲ ಅಂದ್ರೆ ಜನಗಳು ಹೇಳ್ತಾರೆ ಸೊ ದಯವಿಟ್ಟು ಈಗ್ಲಾರು ಎಚ್ಚೆತ್ಕೊಂಡು ಕ್ರಮ ಕೈಗೊಳ್ಳಿ ಅಂತ ಹೇಳ್ತೀನಿ ಅದರ ಜೊತೆಗೆ ಹದಿಮೂರನೇ ಪಾಯಿಂಟ್ ನಲ್ಲಿ ಏನು ಕೂಡ ಸಿಗಲ್ಲ ಅಂತ ಗೊತ್ತಿತ್ತು ಅಂತ ಅವನು ಕೂಡ ಅಲ್ಲಿ ಹೇಳ್ಕೊಂಡಿದ್ದಾನೆ ಸೊ ಅದನ್ನು ಕೂಡ ತನಿಖೆಯನ್ನು ಮಾಡಬೇಕು ಅದು ಗೊತ್ತಿತ್ತು ಅವನಿಗೆ ಅದ್ರಲ್ಲಿ ಸಿಗಲ್ಲ ಅನ್ನುವಂಥದ್ದನ್ನು ಸಹ ಏನು ಅಂದ್ರೆ ತಟ್ಕಲ್ಲೆಲ್ಲ ಬಂದಿದೆ ಈಗ ಅವನಿಗೆ ಎದುರ್ಕೊಳ್ಳುವಂಥದ್ದು ಅವಶ್ಯಕತೆ ಅಲ್ಲ ಬಟ್ ಹಿಂದೆ ಇರುವಂಥವ್ರು ಗೊತ್ತು ಏನಾದರೂ ಮಾಡಬಹುದು ಸೊ ಅವ್ರೆಂಥವ್ರು ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತು ಸೊ ಆ ಕಾರಣದಿಂದ ಆ ಇವರಿಗೆ ಆಗಲಿ ಹೇಳಿದಾಗ ಧೈರ್ಯವನ್ನು ತುಂಬಬೇಕು ಮತ್ತೆ ಏನಾದ್ರು ಆದ್ರೆ ಡೈರೆಕ್ಟ್ ಆಗಿ ಅವರೇ ಕಾರಣ ಆಗ್ತಾರೆ ಆ ಕಾರಣದಿಂದ ನಾನು ಇವತ್ತು ಇವ್ರನ್ನ ಮಾತನಾಡ್ಸೋದಿಕ್ಕೆ ಬಂದಿರೋದು ಅದ್ರ ಜೊತೆಗೆ ಈಗ ಏನ್ ಥ್ರೆಡ್ ಕಾಲ್ ಅನ್ನ ಮಾಡಿದ್ದಾನೆ ಸೊ ಆ ಕಾರಣದಿಂದ ಇವರ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ದೂರನು ಕೂಡ ಮಾಡ್ತಾ ಇದೀವಿ ಆಕ್ಚುಲಿ ನಮ್ಗೆ ಇದು ಬೇಕಾಗಿರ್ಲಿಲ್ಲ ಯಾಕಂದ್ರೆ ಈಗ ಅವನೊಬ್ಬ ಕ್ರಿಯೇಟರ್ ಏನೋ ನಾನು ಅವನು ಯೂಟ್ಯೂಬ್ ಚಾನಲ್ ಅನ್ನ ನಾನು ಗಮನಿಸ್ತಾ ಇದ್ದೆ ವಿಡಿಯೋಗಳು ಸಜೆಸ್ಟ್ ಆಗ್ತದೆ ಸಬ್ಸ್ಕ್ರೈಬ್ ಅಂತೂ ಆಗಿರ್ಲಿಲ್ಲ ಯಾಕಂದ್ರೆ ಪರಿಚಯ ಆದಾಗ ನಾನು ಏನೋ ಹೇಳಿದ್ದೆ ಅನ್ಕೊಂಡು ಸುಮ್ಮನೆ ಆಗಿದ್ದೆ ಕ್ಲೋಸ್ ಇದ್ರೆ ನಾನು ಸಬ್ಸ್ಕ್ರೈಬ್ ಆಗ್ತಾ ಇರಲಿಲ್ಲ ಬಟ್ ಅವ್ನ ಹೇಳಿದಂಗೆ ಆಕ್ಚುಲ್ ಪರಿಚಯನೇ ಇಲ್ಲ ಅವನು ರೀತಿ ಭೇಟಿ ಮಾಡಿ ಹೋಗಿರುವಂಥದ್ದು ಸೊ ಸಜೆಸ್ಟ್ ಆಗ್ಬೇಕಾದ್ರೆ ನಾನು ವಿಡಿಯೋಸ್ ನೋಡ್ತಾ ಇದ್ದೆ ನೋಡಿದಾಗ ಗೊತ್ತಾಗ್ತಿತ್ತು ಅವನು ಏನೋ ನಮ್ಮ ಅಪೋಸಿಟ್ ವಿಡಿಯೋವನ್ನು ಮಾಡ್ತಾ ಇದ್ದ ಅಂದ್ರೆ ನಾವೊಂದು ಸೈಡ್ ಅನ್ನ ತೋರಿಸ್ತಾ ಇದೀವಿ ಅಂದ್ರೆ ಅವನೊಂದ್ ಸೈಡ್ ತೋರಿಸ್ತಾ ಇದ್ದ ತೋರ್ಸ್ಲಿ ಅನ್ಕೊಂಡ್ ಸುಮ್ಮನೆ ಇದೆ ಬಟ್ ಯಾವಾಗ ನಾವುಗಳು ಟ್ರಿಗರ್ ಆಗಿದ್ದು ಅಂದ್ರೆ ಯಾವಾಗ ಅವನು ನನ್ನ ಮೇಲೆ ಈ ಸುಳ್ಳು ಆರೋಪಗಳನ್ನ ಹೇಳ್ತಾನೆ ಅದ್ರಲ್ಲೂ ಪರಿಚಯ ಇದ್ದವನೇ ನನಗೆ ಈ ರೀತಿ ಹೇಳ್ತಾನೆ ಅಂತ ಹೇಳ್ತಾನೆ ಸೊ ಅದು ನಮಗೆ ಟ್ರಿಗರ್ ಮಾಡ್ತು ಅಂತಾನೆ ಹೇಳ್ಬೋದು ಸೊ ಇರ್ಲಿ ಎಕ್ಸ್ಪೋಸ್ ಆಗಿ ಆಯ್ತು ಬಟ್ ಈಗ ಅದೇ ಇವ್ರಿಗೆ ಧೈರ್ಯವನ್ನು ತುಂಬಬೇಕಾಗಿತ್ತು ಬಟ್ ನೋಡ್ತಾ ಇರೋ ಅಂತವ್ರಲ್ಲಿ ದಯವಿಟ್ಟು ಮನವಿ ಮಾಡಿಕೊಳ್ಳುವಂತದ್ದು ಏನು ಅಂದ್ರೆ ನಮ್ಗೆ ಯಾವ ರೀತಿ ನೀವು ಧೈರ್ಯವನ್ನು ತುಂಬಿದ್ರಿ ಸೊ ಅದೇ ರೀತಿ ಸೊ ಚೇತನ್ ಅವ್ರಿಗೂ ಧೈರ್ಯವನ್ನು ತುಂಬಬೇಕು ಇನ್ನ ನಾಳೆ ನಾಡಿದ್ರಲ್ಲಿ ಇನ್ನು ತುಂಬಾನೇ ನಮ್ಮ ಮೇಲೆ ಷಡ್ಯಂತ್ರ ಮಾಡಿರುವಂತಹ ಎಕ್ಸ್ಕ್ಲೂಸಿವ್ ಆಡಿಯೋಗಳು ಇವರ ಹತ್ರ ಇದೆ ಸೊ ಅದೆಲ್ಲ ಕಡೆ ಬಿಡುಗಡೆ ಮಾಡ್ತಾರೆ ಸೊ ಈ ತನಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀವಿ ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಕ್ಕಂತೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ